ಪ್ರಕಾಶ್ ರಾಯ್ ಬರೆದಿರುವಂಥ ಪುಸ್ತಕ ಇರುವುದೆಲ್ಲವೂ ಬಿಟ್ಟು. ಇದರಲ್ಲಿನ ಕೆಲವು ಸಾಲುಗಳು ತಂದೆ ತಾಯಿ ಮಕ್ಕಳ ಕುರಿತು ಯೇಸು ಕ್ರೈಸ್ತ ಕುರುಬ ಸಾಮ್ಯದ ಉದಾಹರಣೆಯೊಂದಿಗೆ ಬಹಳ ಚೆನ್ನಾಗಿ ವಿವರಿಸಿರುತ್ತಾರೆ. ಅದು ಏನು ಅಂದರೆ, ಒಂದ್ಸಲ ಅವರಮ್ಮ ಈ ಯೇಸು ಒಂದು ಆಡನ್ನು ತನ್ನ ಹೆಗಲ ಮೇಲೆ ಹೊತ್ತು ಉಳಿದ ಆಡುಗಳು ನಡೆಸಿಕೊಂಡು ಹೋಗುತ್ತಿರೋ ಪೇಂಟಿಂಗನ್ನು ಅವರ ಮನೆಗೆ ತರುತ್ತಾಳೆ. ಆಗ ಪ್ರಕಾಶ್ ರಾಜ್ ಅವರು ಒಂದು ಪ್ರಶ್ನೆ ಕೇಳ್ತಾರೆ, ಯೇಸು ಯಾಕೆ ಸ್ಪೆಷಲ್ ಆಗಿ ಒಂದು ಆಡನ್ನು ಅಥವಾ ಒಂದು ಆಡಿನ ಮರಿಯನ್ನು ಮಾತ್ರ ಹೆಗಲ ಮೇಲೆ ಇಟ್ಟುಕೊಂಡು ಹೋಗ್ತಿದ್ದಾನೆ ಅಂತ. ಆಗ ಅವರಮ್ಮ ಉತ್ತರಿಸುತ್ತಾಳೆ, ಹೇಳಿದ ಮಾತನ್ನು ಕೇಳುವ ಆಡಿನ ಬಗ್ಗೆ ಒಳ್ಳೆ ಕುರುಬ ಜಾಸ್ತಿ ಚಿಂತೆ ಮಾಡೋಲ್ಲ, ಅವು ತಮ್ಮ ಗುರಿಯನ್ನು ತಲುಪುತ್ತವೆ. ಆದರೆ ಹೇಳಿದ ಮಾತನ್ನೂ ಕೇಳದ, ಪರಿಣಾಮದ ಬಗ್ಗೆ ಯೋಚಿಸದ, ದಾರಿ ತಪ್ಪುವ ಬಲಹೀನವಾದ ಆಡುಗಳ ಬಗ್ಗೆ ಮಾತ್ರ ತುಂಬ ಅಕ್ಕರೆ ತೋರುತ್ತಾನೆ. ಚಿತ್ರದಲ್ಲಿ ಯೇಸುವಿನ ಹೆಗಲ ಮೇಲಿರುವುದು ದಾರಿ ತಪ್ಪುವ ಆಡು, ಅದಕ್ಕೆ ತನ್ನ ಹೆಗಲ ಮೇಲೆ ಇಟ್ಟುಕೊಂಡಿದ್ದಾನೆ ಅಂತ ದೀರ್ಘವಾದ ವಿವರಣೆ ಕೊಟ್ಟಳು ಅವರಮ್ಮ. ಅದಕ್ಕೆ ತಂದೆ ತಾಯಿ ಯಾರು ತಪ್ಪಿ ಹೋಗುತ್ತಾರೆ ಮಕ್ಕಳು, ಅವರ ಮೇಲೆ ಕರುಣೆ, ದಯೆ, ಪ್ರೀತಿ ಜಾಸ್ತಿ ಇರುತ್ತೆ.